ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ತಹಶೀಲ್ದಾರ್ ಶರತ್ ಕುಮಾರ್ ಅವರ ನೇತೃತ್ವದಲ್ಲಿ ಶ್ರೀ ಕೃಷ್ಣ ಯಾದವ ಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷ ಪುಟ್ಟರಾಜ್ ಯಾದವರವರ ಸಹಕಾರದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಠಮಿ ಪ್ರಯುಕ್ತ ಶ್ರೀ ಕೃಷ್ಣನ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಶ್ರೀ ಕೃಷ್ಣ ಜನ್ಮಾಷ್ಠಮಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಮಾರುತಿ ಯಾದವ್, ಪ್ರಧಾನ ಕಾರ್ಯದರ್ಶಿ ಧನಂಜಯ್, ಅಪ್ಪಾಜಿಗೌಡ, ನಾರಾಯಣ್, ಸುರೇಶ್, ವೆಂಕಟೇಶ್, ಹೇಮಂತ್, ರಾಮಯ್ಯ, ಹನುಮಂತಯ್ಯ, ಸಂಪಮಲ್ಲಯ್ಯ, ಉಮೇಶ್, ಮೂರ್ತಿ, ಕುಮಾರ್, ಪ್ರಕಾಶ್, ಮಾಡ್ವಾಳ್ ಜಯರಾಮ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಶ್ರೀಮನ್ನಾರಾಯಣ ನಿನ್ನ ಪಾದಾರ್ಗತಿ ಗೋವಿಂದ, ಶ್ರೀ ವೆಂಕಟೇಶ್ವರ ನಿನ್ನ ಪಾದಾರ್ಗತಿ ಗೋವಿಂದ. बोलो श्री कृष्ण परमात्मा की, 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 बोलो श्री कृष्ण परमात्मा की।
ಇವತ್ತು ಸುಮಾರು 2013ರಿಂದ ಈಚೆಗೆ ಎಲ್ಲ ಮಹನೀಯರುಗಳ ಜಯಂತಿಯನ್ನು ಮಾಡ್ತಕ್ಕಂಥ ಒಂದು ಸರ್ಕಾರದ ಆದೇಶ ಆದಮೇಲೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮರ ಜಯಂತಿಯನ್ನು ಕೂಡ ಈ ಆಗಸ್ಟ್ 16ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಾಡ್ತಾಯಿದ್ದೀವಿ. ಶ್ರೀಕೃಷ್ಣ ಪರಮಾತ್ಮರ ಬಗ್ಗೆ ನಾವೇನು ಯಾರಿಗೂ ಏನು ಹೇಳಬೇಕಾದಂಥದ್ದಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ರಾಮನ ಫೋಟೋ ಇಟ್ಟಿದ್ರೆ ಕೃಷ್ಣನ ಫೋಟೋನು ಇಟ್ಟಿರ್ತಾರೆ. ಶ್ರೀಕೃಷ್ಣ ಇವತ್ತು ಭಗವದ್ಗೀತೆ ಇವತ್ತು ದೇಶ ವಿದೇಶಗಳಲ್ಲಿ ಅದರದ್ದೇ ಆದಂಥ ಒಂದು ಸ್ಥಾನಮಾನವನ್ನು ಉಳಿಸ್ಕೊಂಡಿದೆ. ಇವತ್ತು ಭಗವದ್ಗೀತೆಯಲ್ಲಿ ಬರ್ತಕ್ಕಂಥ ಪ್ರಮುಖವಾದಂಥದ್ದು ಶಿಷ್ಟ ರಕ್ಷಣೆ, ದುಷ್ಟರ ಶಿಕ್ಷೆ ಅಂತಕ್ಕಂಥದ್ದು. ಶ್ರೀಕೃಷ್ಣ ಪರಮಾತ್ಮ ಇವತ್ತು ಒಂದು ಸಿನಿಮಾ ನೋಡಿದ್ರೆ ನಾಳೆ ತಿರುಗಿ ಆ ಸಿನಿಮಾ ನೋಡಲ್ಲ. ಆದರೆ ನಾವು ಕುರುಕ್ಷೇತ್ರ ನಾಟಕವನ್ನು ಇವತ್ತು ನೋಡಿದ್ರೆ ನಾಳೆನೂ ನೋಡ್ತೀವಿ. ಇಲ್ಲಿ ಕೂತಿರೋರು ಭಾಳಷ್ಟು ನಮ್ಮ ಹಿರಿಯವರು ಇದ್ದಾರೆ. ಒಂದು 100 ಸಾರಿ ಕುರುಕ್ಷೇತ್ರ ನಾಟಕ ನೋಡಿರೋರು ಇರ್ತಾರೆ. ಕಾರಣ ಅದರಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಒಂದು ಪಾತ್ರವನ್ನು ನೋಡಬೇಕು, ಅಥವಾ ದುರ್ಯೋಧನನ ಆ ಪಾತ್ರ ನೋಡಬೇಕು, ಅಭಿಮನ್ಯುವನ ಆ ಪಾತ್ರ ನೋಡಬೇಕು. ಆ ಭಗವದ್ಗೀತೆ ಮತ್ತು ಈ ಕುರುಕ್ಷೇತ್ರವನ್ನು ಪದೇ ಪದೇ ನೋಡೋ ಉದ್ದೇಶ ಅದರಲ್ಲಿ ಇರ್ತಕ್ಕಂಥ ಸಾರಾಂಶ ಇಷ್ಟೇ. ಈ ಸಮಾಜದಲ್ಲಿ ಒಳ್ಳೇದು ಮಾಡಿದವ್ರಿಗೆ ಒಳ್ಳೇದಾಯ್ತದೆ, ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದಾಗ್ತದೆ ಅಂತಕ್ಕಂಥ ಒಂದು ಸಾರಾಂಶ ಇರ್ತಕ್ಕಂಥದ್ದು. ಶ್ರೀಕೃಷ್ಣ ಪರಮಾತ್ಮ ಅವರೇನು ಯಾರಿಗೂ ಯುದ್ಧ ಮಾಡಲಿಲ್ಲ, ಕೇಡು ಬಯಸಲಿಲ್ಲ. ಅವರು ಧರ್ಮ ರಕ್ಷಣೆಗೋಸ್ಕರ ಅವರು ಜನ್ಮವನ್ನು ಎತ್ತಂಥವ್ರು. ಎಲ್ಲ ಶ್ರೀಕೃಷ್ಣನ ಅವತಾರನೂ ಅವರೇ.
ಆಡಳಿತ ಪರವಾಗಿ ಮತ್ತು ನಮ್ಮ ಯಾದವ ಸಮಾಜದ ಪರವಾಗಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಕುರುಕ್ಷೇತ್ರ ನಾಟಕ ಹೇಳ್ತಿದ್ರು. ಕುರುಕ್ಷೇತ್ರ ನಾಟಕದಲ್ಲಿ ಕೃಷ್ಣ ಅವ್ರ ಪಾತ್ರ ಭಾಳ ದೊಡ್ಡದು. ನಾವು ಹಿಂದಿನ ಜನ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನಾವು ಕೃಷ್ಣಂದು ಇದಾಕಂದ್ರೆ ಈ ನಮ್ಮ ಮೂರು ಮುತ್ತುಗಳಂತ ಏನು ಕರಿತೀವಿ, ತಮಿಳ್ನಾಡು, ಕರ್ನಾಟಕ, ಆಂಧ್ರ, NTR, Rajkumar ಮತ್ತು MGR ಮೂರು ಕೃಷ್ಣ ಪಾತ್ರದಲ್ಲಿ ನಟಿಸಿದ್ದಾರೆ. ಅವಾಗ ಜನ ಅಷ್ಟು ಭಕ್ತಿ, ಅವರೇ ಕೃಷ್ಣ ಅನ್ಕೊಂತಿದ್ರು, ಅಷ್ಟು ಭಕ್ತಿಯಿಂದ ನೋಡ್ತಾಯಿದ್ರು. ಅವ್ರು ಕೊಟ್ಟಿರೋ ಸಂದೇಶಗಳು, ಅವ್ರು ಮಾಡಿರೋ ಇದು ಇವತ್ತಿನ ಜೀವನದಲ್ಲಿ ಭಾಳ ಅಳವಡಿಸ್ಕೋಬೇಕಾಗಿದೆ. ಸತ್ಯ ಅಂದರೆ ಅದು ಇಷ್ಟೇ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ, ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ.
ಸತ್ಯನೇ ಗೆಲ್ಲೋದು, ಧರ್ಮ ಗೆಲ್ಲುತ್ತೆ, ಆ ಧರ್ಮ ಸೋಲುತ್ತೆ. ಕೃಷ್ಣನ ಸಂದೇಶದಲ್ಲಿ ಭಗವದ್ಗೀತೆಯಲ್ಲಿ ಏನು ನಾವೇನಿರ್ತೀವಿ, ಧರ್ಮಕ್ಕೆ ಯಾವತ್ತೂ ಜಯ ಆಗುತ್ತೆ. ಒಳ್ಳೆಯ ಸತ್ಯವಂತರಿಗೆ ಸ್ವಲ್ಪ ಕಷ್ಟ ಬರ್ಬೋದು, ಮತ್ತು ಕೊನೆ ಕಾಲದಲ್ಲಿ ಹೇಳೋದು ಸತ್ಯ. ಅದನ್ನು ಈ ಯುಗದ ಯುವ ಪೀಳಿಗೆ ಭಾಳ ಅಳವಡಿಸ್ಕೋಬೇಕಾಗಿದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ, ನ್ಯೂಸ್ ಪೇಪರ್ ತೆಗೆದ್ರೆ ಬರೀ ಕೊಲೆ, ಸುಲಿಗೆ, ಸುಳ್ಳು, ವಂಚನೆ ಈ ಥರದ ಸುಮಾರು ನಡೀತಾ ಇದೆ. ಸೊ ಇವತ್ತಿನ ಅವರು ಕೃಷ್ಣ ಈ ನಾಡಲ್ಲಿ ಹುಟ್ಟಿ ನಮಗೆಲ್ಲ ಕೊಟ್ಟಿರೋ ಸಂದೇಶಗಳನ್ನು ನಾವು ನಮ್ಮ ಮುಂದಿನ ಪೀಳಿಗೆ ಅಳವಡಿಸ್ಕೊಂಡು ಆ ಜೀವನದಲ್ಲೇ ನಾವು ಅಳವಡಿಸ್ಕೊಂಡಾಗ ಮಾತ್ರ ಅವರ ಒಂದು ಈ ನಾವೇನು ಜನ್ಮಾಷ್ಟಮಿ ಮಾಡ್ತೀವಿ ಅದು ಸಾರ್ಥಕ ಆಗುತ್ತೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ಒಂದೇ ವರ್ಗಕ್ಕೆ ಸೀಮಿತ ಮಾಡ್ತಾ ಇದ್ದಾರೆ. ಯಾರೇ ಜಯಂತಿಗಳಲ್ಲಾಗಲಿ ಒಂದೇ ವರ್ಗಕ್ಕೆ ಸೀಮಿತ ಅಲ್ಲ. ಕೃಷ್ಣ ಅವರು ಒಬ್ಬ ಎಲ್ಲ ಸಮಾಜಕ್ಕೂ ಎಲ್ಲ ಒಬ್ಬ ನಾಡಿಗೂ ಅವರು ಒಂದು ಸಂದೇಶ ಕೊಟ್ಟಿರೋದು. ಅವ್ರು ಇವರಿಗೆ ಸಂದೇಶ ಅಂತ ಅಲ್ಲ. ಮತ್ತು ಅವರು ಆ ಮಹಾಭಾರತ ಯುದ್ಧದಲ್ಲಿ ಧರ್ಮರಾಯ ಮತ್ತು ದುರ್ಯೋಧನ ಇಬ್ರಿಗೂ ನೋಡ್ತಾರೆ. ಅವ್ರು ಎಷ್ಟು ಜನ ಇದ್ರೂ ಕೃಷ್ಣನ ಒಂದು ಮಾಯಾವಿ ಅಂತಲೇ ಕರಿತೀವಿ ಅವ್ರನ್ನ. ಅವರು ಒಂದು ಇದ್ದ ಚಾಣಕ್ಯ ಅವ್ರಿಗೆ ಚಾಣಕ್ಯತನ ಮತ್ತು ಅವ್ರಿಗೆ ಒಂದು ಇದಿತ್ತು, ಮುಂದೆ ಏನಾಗುತ್ತೆ ಅಂತ ತಿಳಿದಂಥ ಒಂದು ಮಹಾನ್ ಪುರುಷ. ಅಂಥವ್ರ ಜನ್ಮದಿನಾಷ್ಟಮಿಗೆ ಎಲ್ಲರೂ ಆಗಮಿಸಿದ್ದೀರ. ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಗಡಿ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ದಿವಸ ತಾಲೂಕು ಆಡಳಿತ ಮಂಡಳಿ ಹಾಗೂ ಶ್ರೀಕೃಷ್ಣ ಯಾದವ ಗೊಲ್ಲ ಸಂಘದ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ, ಸರಳವಾಗಿಯೂ ಕೂಡ, ಅದ್ಧೂರಿ ಅಂತ ಹೇಳೋದಕ್ಕಿಂತ ಸರಳವಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಮಾಗಡಿ ತಾಲೂಕಲ್ಲಿ ಸುಮಾರು 56 ಊರಲ್ಲಿ ಗೊಲ್ಲರು ವಾಸ ಇರೋದು. 56 ಊರಲ್ಲಿ ಗೊಲ್ಲರು ವಾಸ ಮಾಡ್ತಾ ಇರೋದು. ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲೂ ಇದ್ದಾರೆ. 224 ಮತಕ್ಷೇತ್ರದಲ್ಲೂ ಗೊಲ್ಲರು ಯಾದವರು ವಾಸ ಮಾಡ್ತಾ ಇದ್ದಾರೆ. ನಾವು ಯಾರು ಬೇರೆ ಬೇರೆ ಅಂತ ಇಲ್ಲ, ನಾವೆಲ್ಲ ಒಂದೇ ಅಂತಲೇ ಭಾವನೆಯಿಂದ ಇದುವರೆಗೂ ಜೀವನ ಸಾಗಿಸ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಯಾವುದೇ ತಾರತಮ್ಯ ಇಲ್ಲ. ಯಾರು ಕೆಲವರು ಹೇಳ್ತಾರೆ ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ, ಕೇಳಲಿ, ಸಂತೋಷ, ನಾವು ಅದನ್ನು ಪಡ್ಕೊಳ್ಳೋದಕ್ಕೆ ನಾವೇನು ಅಡ್ಡಿಪಡಿಸೋಕೆ ಹೋಗಲ್ಲ, ಅದು ವಿಷಯ ಬೇರೆ. ನಮ್ಮ ಸಮಾಜದಲ್ಲಿ ಯಾದವ ಬಂಧುಗಳು ಮುಖ್ಯವಾಹಿನಿಗೆ ಬರಬೇಕು, ವಿದ್ಯಾವಂತರಾಗಬೇಕು, ಸರ್ಕಾರಿ ಸೌಲಭ್ಯಗಳನ್ನು ಸವಲತ್ತುಗಳನ್ನು ನೇರವಾಗಿ ಪಡಿಬೇಕು. ಸರ್ಕಾರದಲ್ಲಿ ಈಗಾಗಲೇ ಸಾಕಷ್ಟು ಸೌಲಭ್ಯವನ್ನು ಕೊಡ್ತಾ ಇದೆ, ಆದರೆ ಗೊಲ್ಲರು ಮುಂದೆ ಬಂದು ತಗೊತಾ ಇಲ್ಲ. ಅವ್ರು ಇನ್ನೂ ನಿರ್ಭಯವಾಗಿ ಬರ್ತಲೇ ಇಲ್ಲ, ಇನ್ನೂ ಭಯದಿಂದನೇ ಜೀವನ ಮಾಡ್ತಾರೆ. ನಮ್ಮ ತಾಲೂಕಲ್ಲಿ ನಮ್ಮ ಸಮಾಜಕ್ಕೆ ಹಲವಾರು ಕೊರತೆಗಳಿದೆ. ಅದರಲ್ಲಿ ಮೂಲಭೂತ ಸೌಕರ್ಯ ಮಾಗಡಿ ತಾಲೂಕಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ನಾವು ಇವತ್ತು ಈ ಒಂದು ವೇದಿಕೆ ಮುಖಾಂತರ ಆಗ್ರಹ ಪಡಿಸ್ತಾ ಇದ್ದೀವಿ. ಸಮಾಜದಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ರಸ್ತೆನೇ ಇಲ್ಲ, ಕುಡಿಯೋ ನೀರಿಂದಿಲ್ಲ, ಕುಡಿಯೋ ನೀರಿನ ಘಟಕಗಳು ಬೇಕಾಗಿದೆ, ಮತ್ತು ಹಾಸ್ಟೆಲ್ ಸೌಲಭ್ಯ ಬೇಕಾಗಿದೆ ಇಲ್ಲಿ. ಆಮೇಲೆ ಈ ಸರ್ಕಾರದಲ್ಲಿ ಕೆಲವರು ಭಾಗ ಮಾಡಕ್ಕೆ ಕೊಟ್ಟಿದ್ದಾರೆ. ಆ ಭಾಗ ಮಾಡೋದು ನನಗೆ ಇಷ್ಟ ಇಲ್ಲ. ನನ್ನ ಅಭಿಪ್ರಾಯ ಅದು. ನಾವೆಲ್ಲರೂ ಒಂದೇ ಅನ್ನೋದು ಒಂದು ಸಂದೇಶ ರಾಜ್ಯಕ್ಕೆ ರವಾನೆ ಆಗಬೇಕು. ಇವತ್ತು 224 ಮತಕ್ಷೇತ್ರದಲ್ಲೂ ಕೂಡ ಯಾದವರಿದ್ದಾರೆ, ಗೊಲ್ಲರಿದ್ದಾರೆ. ರಾಜ್ಯದ ಮೂಲೆ ಮೂಲೆಯಲ್ಲೂ ಎಲ್ಲ ಭಾಗದಲ್ಲೂ ಗೊಲ್ಲರಿದ್ದಾರೆ. ಮಾಗಡಿ ತಾಲೂಕಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಅಂದರೆ 10ರಿಂದ 12 ಸಾವಿರ ಜನ ಗೊಲ್ಲರಿದ್ದಾರೆ, 55 ಊರಲ್ಲಿದ್ದಾರೆ. ಇಲ್ಲಿ ಕೆಲವರಿಗೆ ಅಧಿಕಾರಿಗಳಿಗೆ ಮಾಹಿತಿನೇ ಇಲ್ವೇನೋ ನನಗೆ ಗೊತ್ತಿಲ್ಲ, ಕೊರತೆ ಇರ್ಬೋದು. ಬರೀ ಯಾರೋ ಕೆಲವರು ಹೇಳಿದ ಮಾತು ಕೇಳ್ಕೊಂಡು ಗೊಲ್ಲರೇ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಗೊಲ್ಲರಿದ್ದಾರೆ. ನಿಮ್ಗೇನಾದರೂ ವರದಿ ಬೇಕು ಅಂತಂದರೆ ಆಯಾಯ ಪಂಚಾಯತಿ VIಗಳಿದಾರಲ್ಲ, ಯಾವ ಊರಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅನ್ನೋದು, ಯಾವ ಊರಲ್ಲಿ ಇದ್ದಾರೆ ಅನ್ನೋದನ್ನ ನೀವು ಸೆನ್ಸಸ್ ಮಾಡಿಸಿ. ಮತ್ತು ಸರ್ಕಾರದಲ್ಲಿ ಇವತ್ತು ನೆಕ್ಸ್ಟ್ ಇನ್ನೊಂದು 2-3 ತಿಂಗಳಲ್ಲಿ ದಯಮಾಡಿ ನಮ್ಮ ಯಾದವ ಬಂಧುಗಳು ಎಲ್ಲರೂ ಕಿವಿ ಕೇಳಿಸ್ಕೊಳ್ಳಿ, ನಿಮ್ಮ ಊರುಗಳಿಗೆ ಎಲ್ಲರೂ ಕೂಡ ಸೆನ್ಸಸ್ ಮಾಡೋಕ್ಕೆ ಬರ್ತಾರೆ, ಜನಗಣತಿ ಮಾಡೋದಕ್ಕೆ, ಜಾತಿ ಜನಗಣತಿ ಮಾಡೋದಕ್ಕೆ ಬರ್ತಾರೆ. ಅವಾಗ ನೀವೆಲ್ಲರೂ ಕೂಡ ಗೊಲ್ಲ ಗೊಲ್ಲ ಅಂತಲೇ ಬರ್ಸ್ಬೇಕು. ಮುಂದಿನ ದಿನದಲ್ಲಿ ಎಲ್ಲರೂ ಕೂಡ ಹಲವಾರು ಸೌಲಭ್ಯ ಐತೆ. ನಾಳೆ ಇವತ್ತೇನ ಬಿಟ್ಟರೆ ನೀವು ನಾಳೆ ಏನೇನು ಸೌಲಭ್ಯ ಪಡೆಯೋಕ್ಕಾಗಲ್ಲ. ಹಾಗಾಗಿ ದಯಮಾಡಿ ನೀವೆಲ್ಲರೂ ಕೂಡ ಜಾತಿ ಜನಗಣತಿ ಮಾಡೋ ಸಮಯದಲ್ಲಿ ಬಂದಾಗ ಊರುಗಳಲ್ಲಿ ನೀವೇ ವಾಲಂಟ್ರಿಗೆ ಎಲ್ರಿಗೂ ವಿಷಯ ತಿಳಿಸಿ, ನೀವೆಲ್ಲರೂ ಗೊಲ್ಲ ಅನ್ನೋದು ಸರ್ಟಿಫಿಕೇಟ್ ತೊಗೊಳೋದಕ್ಕೆ ಮತ್ತು ಜಾತಿ ನಿಮ್ಮ ಮೂಲ ಏನೇನಿದೆ ಅದನ್ನೆಲ್ಲ ಸತ್ಯಾಂಶ ಹೇಳಿ ದಯಮಾಡಿ. ಹಾಗಾಗಿ ಆಮೇಲೆ MLA ಅವರು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡೋದ್ರಿಂದ
ಶಾಸಕರು ಯಾಕೆ ನಮ್ಮ ಸಮಾಜಕ್ಕೆ ಯಾವ ವರ್ಷನೂ ಅವರು ಬರ್ತಾ ಇಲ್ಲ ಅಧ್ಯಕ್ಷ?
ನಮ್ಮ ಸಮಾಜಕ್ಕೆ ಹಲವಾರು ಕಮಿಟಿಗಳೈತೆ, ಹಲವಾರು ಕಮಿಟಿ ಐತೆ. ಯಾವ ಕಮಿಟಿಗೂ ನಮ್ಮ ಗೊಲ್ಲರನ್ನ ಒಬ್ಬರನ್ನ ಸದಸ್ಯರನ್ನ ನೇಮಕ ಮಾಡಿಲ್ಲ. ಅದನ್ನು ದಯಮಾಡಿ ಮಾಡಿಸ್ಕೊಡ್ಬೇಕು ಅಂದ್ಬಿಟ್ಟು ನಾನು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಈ ಸರಿ ಪೂಜೆಗೆ ಹೆಂಗ್ ಬಂದಿಲ್ಲ
ಮತ್ತು ಸಮಾಜಕ್ಕೆ ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನಲ್ಲಿ ಪ್ರತ್ಯೇಕವಾಗಿ ಅವರಿಗೆ ಸ್ಪರ್ಧಿಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮಾನ್ಯ ಶಾಸಕರು ಮತ್ತು ಸರ್ಕಾರದ ವತಿಯಿಂದ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇನೆ.
ಹೇಳಿ
ಮತ್ತು ಈ ಅಲೆಮಾರಿ ಹಾಗೂ ಅಲೆಮಾರಿ ಅಭಿವೃದ್ಧಿ ನಿಗಮದಲ್ಲಿ ಸಾಕಷ್ಟು ಸೌಲಭ್ಯ ಐತೆ. ನಮ್ಮ ಸಮಾಜದವರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅದನ್ನು ಬೇರೆಯವರು ಕಬಳಿಸ್ತಾ ಇದ್ದಾರೆ. ಆ ಕಬಳಿಸೋಕ್ಕೆ ಅವಕಾಶ ಮಾಡಿ ನೀವೆಲ್ಲರೂ ವಿದ್ಯಾವಂತರು ತಿಳ್ಕೊಂಡು ಬಂದು ಅಧಿಕಾರಿಗಳ ಹತ್ರ ಮಾತಾಡಿ ಏನೇ ಸೌಲಭ್ಯ ಇದೆ ಅಂದರೆ ಜನಗಣತಿ ಎಲ್ಲರೂ ಜನಗಳಿಗೆಲ್ಲರೂ ತಿಳಿಸಿ ಆ ಸೌಲಭ್ಯ ಪಡೆಯೋಕ್ಕೆ ಮೊದಲು ಒತ್ತು ಕೊಡಬೇಕು ಅಂದ್ಬಿಟ್ಟು ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.